ಕರ್ನಾಟಕದ ಸಮಸ್ತ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯಲ್ಲಿರ್ತಕ್ಕಂಥ ಅಧ್ಯಕ್ಷರುಗಳಿಗೂ ಹಾಗೂ ಪದಾಧಿಕಾರಿಗಳಿಗೂ ದಾವಣಗೆರೆ ಜಿಲ್ಲಾಧ್ಯಕ್ಷರಾದ ಕರಿಯಪ್ಪ TS ಮಾಡುವ ನಮಸ್ಕಾರ. ಇವತ್ತಿನ ಈ ವಿಡಿಯೋದ ಸಾರಾಂಶವೇನೆಂದರೆ, ಇದೇ ತಿಂಗಳು 30-11-2025ರ ಭಾನುವಾರ ಮಧ್ಯಾಹ್ನ 1 ಗಂಟೆಗೆ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಧಾರವಾಡ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸಂಗನಗೌಡರ ಅಧ್ಯಕ್ಷತೆಯಲ್ಲಿ ಪತ್ರಕರ್ತರ ದಿನಾಚರಣೆಯನ್ನ ಹಮ್ಮಿಕೊಳ್ಳಲಾಗಿದೆ. ಈ ಪತ್ರಕರ್ತರ ದಿನಾಚರಣೆಯ ಅಂಗವಾಗಿ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಪದಾಧಿಕಾರಿಗಳು, ಸದಸ್ಯರುಗಳು ಬರಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ದಾವಣಗೆರೆ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ನಾನು, ಅಂದ್ರೆ TS Kariyappa ಆದ, ದಾವಣಗೆರೆ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಚನ್ನಗಿರಿ ತಾಲೂಕಿನ ವದಿಗೆರೆ ಡಿ ಗಿರೀಶ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಜಗಳೂರು ತಾಲೂಕಿನ ರಫೀಕ್ ಅವರ ಸಾರಥ್ಯದಲ್ಲಿ ಹರಿಹರದ ಕಣವಿ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ಈ ವಿಡಿಯೋ ಮೂಲಕ ಹಾಗೂ ಫೋನ್ ಕರೆಗಳ ಮೂಲಕ ಕೇಳಿಕೊಳ್ಳುತ್ತೇನೆ. ಏನು ನಮ್ಮ ರಾಜ್ಯಾಧ್ಯಕ್ಷರು ಪತ್ರಕರ್ತರಿಗೆ, ಪತ್ರಕರ್ತರ ಸಮಾರಂಭಕ್ಕೆ ಪತ್ರಕರ್ತರು ಅಂದರೆ ಯಾರು, ಪತ್ರಕರ್ತರು ಹೇಗಿರಬೇಕು, ಪತ್ರಕರ್ತರಿಗೆ ಸಿಗುವ ಸವಲತ್ತುಗಳ ಬಗ್ಗೆ ಸರ್ಕಾರಕ್ಕೆ ಶಡ್ಡೊಡೆಯುವುದರ ಮುಖಾಂತರ, ಅಂದ್ರೆ ಕೆಲಸ ಮಾಡೋದು ಸುಮ್ಮನೆ ಹೆಸರಿಗಷ್ಟೇ ಪತ್ರಕರ್ತರು, ಪತ್ರಕರ್ತರು ಹೇಗಿರಬೇಕು ಅಂತ ಕೆಲವು ಪತ್ರಕರ್ತರಿಗೆ ಗೊತ್ತೇ ಇಲ್ಲ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಅತಿ ಬೇಗನೆ ಅತಿ ಹೆಚ್ಚು ಹೆಸರು ಮಾಡಿರ್ತಕ್ಕಂಥ ಏಕೈಕ ಸಂಘಟನೆ, ಏಕೈಕ ಪತ್ರಿಕೋದ್ಯಮ ಅದುವೇ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದರ ಅಧ್ಯಕ್ಷತೆಯನ್ನ ಧಾರವಾಡ ಜಿಲ್ಲೆಯ ಸಂಗನಗೌಡರು ಅಧ್ಯಕ್ಷತೆಯಲ್ಲಿ ನಡೆಸಲಾಗುವುದು. ದಿನಾಂಕ 30-11-2025ರ ಭಾನುವಾರ, ಸಮಯ ಮುಂಜಾನೆ 1 ಗಂಟೆಗೆ, ಸ್ಥಳ ಡಾಕ್ಟರ್ DS Karki Kannada Bhavan, Ashokanagar police station ಪಕ್ಕದಲ್ಲಿ, ಆದರ್ಶ ನಗರ, ವಿದ್ಯಾನಗರ, ಹುಬ್ಬಳ್ಳಿ. ದಿವ್ಯ ಸಾನ್ನಿಧ್ಯ ಅಂದ್ರೆ ಯಾರ ಸಾನ್ನಿಧ್ಯದಲ್ಲಿ ಅಂತ ಹೇಳಿದ್ರೆ, ಪರಮ ತಪಸ್ವಿ ಪಾಪು ಜಗದ್ಗುರು ಡಾಕ್ಟರ್ ಚಂದ್ರಶೇಖರ್ ಶಿವಯೋಗಿ ಹಾಗೂ ಯೋಗೀಂದ್ರ ಮಹಾಸ್ವಾಮಿಗಳು, ಹಳ್ಳಿಹೊಂಡ ಹೊಸಮಠ, ಹುಬ್ಬಳ್ಳಿ. ಕಾಯಕ ಯೋಗಿ ಪಾಪು ಶ್ರೀ ಮಂಜುನಾಥ್ ಅಪ್ಪಾಜಿಯವರು, ಪುಣ್ಯಕ್ಷೇತ್ರ ನೀಲ್ಗುಂದ ಉದ್ಘಾಟನೆ ಶ್ರೀ ಅರಳಿ ನಾಗರಾಜ್ ನ್ಯಾಯವಾದಿಗಳು. ಈ ಕಾರ್ಯಕ್ರಮಕ್ಕೆ ಬಹಳ ಜನ ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಹಾಗೂ ನಮ್ಮ ಹುಬ್ಬಳ್ಳಿಯ MLA ಹಾಗೂ ಜೋಶಿ ಅವರು ಸಹ ಬರ್ತಾ ಇದ್ದಾರೆ. ಇದೇ ರೀತಿಯಾಗಿ ಅಲ್ಲಿ ಇರ್ತಕ್ಕಂಥ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಎಲ್ಲ ರಾಜಕಾರಣಿಗಳು ಸಹ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದ ವಿಶೇಷತೆ ಏನೆಂದರೆ, ಪತ್ರಕರ್ತರ ದಿನಾಚರಣೆಯ ಪ್ರಯುಕ್ತ ಹಮ್ಮಿಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಬರಬೇಕು ಅಂತ ಈ ದಾವಣಗೆರೆ ಜಿಲ್ಲಾಧ್ಯಕ್ಷರು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ.